Chikkamagaluru ಇನ ಬೈಪಾಸ್ ರಸ್ತೆಯಲ್ಲಿ ಇರುವ MLMN B.Ed ಕಾಲೇಜಿನಲ್ಲಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ಒನ್ ಅರ್ತ್ ಟ್ರಸ್ಟ್ ಮಲೆನಾಡು ವಿದ್ಯಾಸಂಸ್ಥೆ MLMN B.Ed college ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಪದವಿ ಪೂರ್ವ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ನಡೆಯುತ್ತಿರುವ ಜ್ಞಾನ ವಿಜ್ಞಾನ ಕಲಾ ವೈಭವ ವಸ್ತು ಪ್ರದರ್ಶನ ನೋಡುಗರ ಕಣ್ಮನ ಸೆಳೀತಾ ಇದೆ. ಇಂದಿನಿಂದ ದಿನಾಂಕ 8ರ ಬುಧವಾರದವರೆಗೆ 3 ದಿನಗಳ ಕಾಲ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೆ ವಸ್ತು ಪ್ರದರ್ಶನ ನಡೆಯಲಿದ್ದು, ದೇಶ ವಿದೇಶಗಳ ಹಾಗೂ ಪುರಾತನ ನಾಣ್ಯ ಹಾಗೂ ಲಕೋಟೆಗಳ ಸಂಗ್ರಹ, ಪಶ್ಚಿಮ ಘಟ್ಟಗಳಲ್ಲಿ ಕಾಣಸಿಗುವ 100ಕ್ಕೂ ಹೆಚ್ಚು ಕೀಟಗಳ ಪ್ರದರ್ಶನ, ಮಲೆನಾಡಿನ ಪುರಾತನ ವಸ್ತುಗಳು ಸೇರಿದಂತೆ ಭಾರತದ ಇತಿಹಾಸ, ಸಂಸ್ಕೃತಿ, ಕಲೆ, ಮಹಾನ್ ವ್ಯಕ್ತಿಗಳ ಪರಿಚಯ, ಹೀಗೆ ಅನೇಕ ವಿಚಾರಗಳನ್ನ ನೋಡಿ ಅವುಗಳ ಬಗ್ಗೆ ತಿಳಿಯಬಹುದಾದ ಕಾರ್ಯಕ್ರಮ ಇದಾಗಿದೆ.
ನಮ್ಮ ಕಾಲೇಜಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವೊಂದು ಬೃಹತ್ ಆಗಿರ್ತಕ್ಕಂಥ ಒಂದು ವಸ್ತು ಪ್ರದರ್ಶನ, ಜ್ಞಾನ ವಿಜ್ಞಾನ ಕಲಾ ವೈಭವ ಅಂತೇಳಿ ನಾವು ಆಯೋಜನೆ ಮಾಡಿದ್ದೀವಿ. ನಾವೆಲ್ಲ ಕೇವಲ ಪುಸ್ತಕಗಳಲ್ಲಿ ಮಾಹಿತಿಯನ್ನ ಮಾತ್ರ ತಿಳ್ಕೊಳ್ತೀವಿ, ಆದ್ರೆ ನಿಜವಾದ ವಸ್ತುಗಳನ್ನ, ನಿಜವಾದಂತಹ ಅನುಭವವನ್ನ ನಾವು ಪಡೆಯೋದಿಲ್ಲ. ಹೀಗಾಗಿ ಮಕ್ಕಳಿಗೆ ಆ ಒಂದು ಜ್ಞಾನವನ್ನ ಧಾರೆ ಎರಿಬೇಕು ಅನ್ನುವಂಥದ್ದು, ಅವ್ರಿಗೊಂದು ಪ್ರಾಯೋಗಿಕ ಅನುಭವಗಳನ್ನು ದೊರಕಿಸ್ಕೊಡ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಒಂದು ವಸ್ತು ಪ್ರದರ್ಶನವನ್ನ, ಬೃಹತ್ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಇಲ್ಲಿ 3000ಕ್ಕೂ ಹೆಚ್ಚು ನಾಣ್ಯಗಳನ್ನ ಸಂಗ್ರಹಿಸಲಾಗಿದೆ. ಗುಪ್ತರ ಕಾಲದ ಚಿನ್ನದ ನಾಣ್ಯಗಳ ಪ್ರದರ್ಶನ ಇದೆ. ಜೊತೆಗೆ ಅಂಚೆ ಚೀಟಿಗಳು ಬಹಳ ವಿಶೇಷವಾಗಿ ಅಂತ ಹೇಳಿದ್ರೆ ನಾವೆಂದೂ ನೋಡದೇ ಇರಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಮತ್ತೆ ನಮಗೆ ಸಾಮಾನ್ಯವಾಗಿ ಸಿಗದೆ ಇರ್ತಕ್ಕಂಥ ಅಂಚೆ ಚೀಟಿಗಳು, ಲಕೋಟೆಗಳು ಬೇರೆ ಬೇರೆ ಉದ್ದೇಶದಲ್ಲಿ ಭಾರತ ಸರ್ಕಾರ ತಂದಿರತಕ್ಕಂಥದ್ದು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮಲೆನಾಡು ಪ್ರದೇಶದಲ್ಲಿ ಇರ್ತಕ್ಕಂಥ ಪಶ್ಚಿಮ ಘಟ್ಟಗಳಲ್ಲಿ ಇರ್ತಕ್ಕಂಥ 90ರಷ್ಟು, ಶೇಕಡ 90-95ರಷ್ಟು ಇರ್ಬೋದಾದಂಥ ಕೀಟಗಳ ಒಂದು ಅನಾವರಣ, ಆ ಕೀಟಗಳ ಒಂದು ಜ್ಞಾನವನ್ನ ನಾವಿಲ್ಲಿ ದೊರಕಿಸ್ಕೊಡ್ತಾ ಇದ್ದೇವೆ. ಜೊತೆಗೆ ಸುಂದರವಾದಂತಹ ಪುರಾತನ ಕಲಾಕೃತಿಗಳು ಇಲ್ಲಿ ಪ್ರದರ್ಶನ ಇದೆ. ಇದನ್ನ ದಯಮಾಡಿ ಚಿಕ್ಕಮಗಳೂರಿನಲ್ಲಿ ಸುತ್ತಮುತ್ತಲೇ ಇರ್ತಕ್ಕಂಥವ್ರು, ಚಿಕ್ಕಮಗಳೂರಿನ ಜನತೆ ಆಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪೋಷಕರು, ಇವ್ರು ಯಾರು ಸಹ ಅದನ್ನ ಮಿಸ್ ಮಾಡ್ಕೊಳ್ಬೇಡಿ. ಇವತ್ತು, ನಾಳೆ ಮತ್ತೆ ನಾಡಿದ್ದು 3 ದಿನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6, 6:30, 7 ಗಂಟೆ ತನಕ ಸಹ ಈ ಪ್ರದರ್ಶನ ಇರ್ತದೆ, ನಿರಂತರವಾಗಿರ್ತದೆ. ತಾವು ಬಿಡುವು ಮಾಡ್ಕೊಂಡು ಈ ಕಾರ್ಯಕ್ರಮವನ್ನು ಬಂದು ವೀಕ್ಷಿಸಿ ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರವೇಶ ಉಚಿತವಾಗಿದೆ.
ಇವತ್ತು ನಾವು ಚಿಕ್ಕಮಗಳೂರಲ್ಲಿ ಮಲೆನಾಡು ವಿದ್ಯಾಸಂಸ್ಥೆ B.Ed college bypass ರಸ್ತೆಯಲ್ಲಿ ಜ್ಞಾನ ವಿಜ್ಞಾನ ಮತ್ತು ಕಲಾವೈಭವ ಅಂತ ಎಕ್ಸಿಬಿಷನ್ ಇದು ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ನಾವು ನಾಲ್ಕು ಸೆಕ್ಷನ್ ಅನ್ನು ಮಾಡಿದ್ದೀವಿ. ಒಂದು ಕೀಟ ಪ್ರಪಂಚ ಅಂತ ಹೇಳಿ, ಇಲ್ಲಿ ನಾವು ನಮ್ಮ ಜಿಲ್ಲೆಯಲ್ಲಿ ಸಿಗುವ, ಪಶ್ಚಿಮ ಘಟ್ಟದಲ್ಲಿ ಸಿಗುವ ಕೀಟಗಳ ಬಗ್ಗೆ ಒಂದು ಎಕ್ಸಿಬಿಟ್ ಇದೆ. ಒಂದು ಸ್ಟಫ್ಡ್ ಕೀಟಗಳು ಹಾಗೂ ಸ್ಪೆಸಿಮನ್ಗಳಿದೆ. ಅದು ಒಂದು ಸಪ್ರೇಟ್ ಸೆಕ್ಷನ್. ನೆಕ್ಸ್ಟ್ ಒಂದು ಆ್ಯಂಟಿಕ್ಸ್, ಹಳೆ ಕಾಲದಲ್ಲಿ ಉಪಯೋಗಿಸ್ತಿದ್ದಂಥ ನಾವು ವಸ್ತುಗಳು ಹೇಗೆ ಇತ್ತು, ಅದನ್ನೇ ಯಾವ ವಿಚಾರಕ್ಕೋಸ್ಕರ ಉಪಯೋಗಿಸ್ತಿದ್ರು ಅಂತ ಒಂದು ಎಕ್ಸಿಬಿಟ್ ಇದೆ. ಇನ್ನೊಂದು ಸ್ಟ್ಯಾಂಪ್ಸ್, ಕಾಯಿನ್ಸ್ ಬಗ್ಗೆ ಇದೆ.
600 BC ಇಂದ ಹಿಡಿದು ಇವತ್ತಿನ ತನಕ ಯಾವ್ಯಾವ ಕಾಯಿನ್ಗಳಿದೆ, ಹೆಚ್ಚು ಕಮ್ಮಿ ನಮ್ಮ ಭಾರತ ರಾಜ್ಯ ಆಳಿದ ಎಲ್ಲ ರಾಜಮಂತಗಳು ಅದರದ್ದು ಕಾಯಿನ್ಗಳು, ಗೋಲ್ಡ್ ಕಾಯಿನ್, ಸಿಲ್ವರ್ ಆಗಲಿ ಅಥವಾ ವಿಶಿಷ್ಟ ಕಾಯಿನ್ಗಳಾಗಲಿ ಎಲ್ಲದೂ ಎಕ್ಸಿಬಿಟಲ್ಲಿದೆ. ಜೊತೆಗೆ ಸ್ಟ್ಯಾಂಪ್ಸ್ಗಳಿದೆ. ಈಗ 1913ರಿಂದ ಹಿಡಿದು ಇವತ್ತಿನ ತನಕ ಏನೇನು ಸ್ಪೆಷಾಲಿಟಿ ಸ್ಟ್ಯಾಂಪ್ಸ್ ಇದಾಗಿದೆ ಅದನ್ನು ಸ್ಪೆಸಿಫಿಕ್ ಆಗಿ ಡಿಸ್ಪ್ಲೇ ಮಾಡಿದ್ದೀವಿ.
2500 ವರ್ಷದಿಂದ ಇಲ್ಲಿಯವರೆಗೆ ಅಂದ್ರೆ ಸುಮಾರು 3000 ನಾಣ್ಯಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಬಹುತೇಕ ರಾಜವಂಶಗಳ ನಾಣ್ಯಗಳು ಅಂದ್ರೆ ಭಾರತವನ್ನು ಆಳಿರ್ತಕ್ಕಂಥ ಎಲ್ಲ ನಾಣ್ಯಗಳನ್ನು ಇಲ್ಲಿಟ್ಟಿದ್ದೀವಿ. ಕರ್ನಾಟಕದಲ್ಲಿ ಎಸ್ಪೆಷಲಿ ಬಂದು ಕದಂಬ ಪೂರ್ವದಿಂದ ಅಂದ್ರೆ ಚುಟು, ಕರಾವರದ ಚುಟುಗಳಿರ್ಬೋದು, ಆಮೇಲೆ ಆನಂದ ಡೈನಾಸ್ಟಿ ಅಂತಾರೆ, ಹಾಗೆ ಕದಂಬ ಪೂರ್ವ, ಆಮೇಲೆ ಕದಂಬರು, ಆಮೇಲೆ ಹೊಯ್ಸಳರು, ವಿಜಯನಗರ, ಚಾಲುಕ್ಯರು, ರಾಷ್ಟ್ರಕೂಟರು, ಮೈಸೂರು ಅರಸರ ನಾಣ್ಯಗಳನ್ನು ಇಟ್ಟಿದ್ದೀವಿ. ಇನ್ನು ದೇಶದ ಬಗ್ಗೆ ಬಂದಾಗ ಮಹಾಜನಗಳ ಬಲಗಳ ನಂತರ ಚಂದ್ರಗುಪ್ತ ಮೌರ್ಯ ಇರ್ಬೋದು, ಅಥವಾ ಗುಪ್ತರದ್ದಿರ್ಬೋದು, ಕುಶಾನರದ್ದಿರ್ಬೋದು, ಇಂಡೋ ಗ್ರೀಕ್ ಕಾಯಿನ್ಸ್ ಇರ್ಬೋದು, ಹಾಗೆ ಅನೇಕ ಎಲ್ಲ ರಾಜವಂಶಗಳ ನಾಣ್ಯಗಳನ್ನು ಇಲ್ಲಿಟ್ಟಿದ್ದೀವಿ. ಹಾಗೆ ದೇಶ ವಿದೇಶಗಳ ನೋಟುಗಳು, ಹಾಗೆ 1 ರೂಪಾಯಿಯ 100 ಇಯರ್ಸ್ ಜರ್ನಿ ಅಂದ್ರೆ 1 ರೂಪಾಯಿ ಬಂದು 100 ವರ್ಷಗಳಾಯ್ತು, ಅದರ ಒಂದು ಜರ್ನಿಯನ್ನ ಹೇಳ್ತಕ್ಕಂಥ, ಇತಿಹಾಸವನ್ನು ಹೇಳ್ತಕ್ಕಂಥ ನೋಟುಗಳ ಪ್ರದರ್ಶನ ಮಾಡಿದ್ದೀವಿ.
ನಮ್ಮ ಕಾರ್ಯಕ್ರಮದ ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ಮಕ್ಕಳಿಗೆ, ಹೈಸ್ಕೂಲ್ ಮತ್ತೆ ಕಾಲೇಜಿನ ಮಕ್ಕಳಿಗೆ ಮತ್ತೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಶಾಲಾ ಕಾಲೇಜಿನ ಮಕ್ಕಳಿಗೆ ಪರಿಸರ, ಇತಿಹಾಸ, ಆಮೇಲೆ ಸಾಹಿತ್ಯ ಮತ್ತು ಕಲೆ ಮತ್ತು ಸಂಸ್ಕೃತಿ ಇವುಗಳ ಒಂದು ಪರಿಚಯವನ್ನ ಮಾಡಿಕೊಡ್ಬೇಕು, ಅದರ ಪ್ರಾಮುಖ್ಯತೆಯನ್ನ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ನಿಮ್ಮ ಮಕ್ಕಳನ್ನ, ಹೆಚ್ಚಾಗಿ ವಿದ್ಯಾರ್ಥಿಗಳನ್ನ ಹಾಗೂ ಸಾರ್ವಜನಿಕರು ಬಂದು ನೋಡ್ಕೊಂಡು ಹೋಗೋದ್ರಿಂದ ಇತಿಹಾಸ, ವಿಜ್ಞಾನ, ಪರಿಸರ, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ತುಂಬಾ ಕಾಂಪ್ರಹೆನ್ಸಿವ್ ಆಗಿರ್ತಕ್ಕಂಥ ವಿಚಾರಗಳು ಇಲ್ಲಿ ನಿಮಗೆ ಸಿಗ್ತದೆ. ಉದಾಹರಣೆಗೆ ಹೇಳೋದಾದ್ರೆ, ಕೀಟ ಪ್ರಪಂಚದಲ್ಲಿ ಕೀಟಗಳ ಮಹತ್ವ ಏನು, ಕೀಟಗಳು ಈ ಪರಿಸರ ವ್ಯವಸ್ಥೆಯಲ್ಲಿ ನಿರ್ವಹಿಸ್ತಕ್ಕಂಥ ಕೆಲಸಗಳೇನು, ಈ ಪರಿಸರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಕೀಟಗಳು ಹೇಗೆ ಪರೋಕ್ಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಕಾರಣ ಆಗಿದಾವೆ ಅನ್ನೋದನ್ನ ಅರ್ಥ ಮಾಡಿಸಿ, ಕೀಟಗಳನ್ನ ನಾವು ಮುಂದಿನ ಪೀಳಿಗೆಗೆ ಇನ್ನು ಅದರ ಸಂಖ್ಯೆಯನ್ನು ಹೆಚ್ಚು ಮಾಡಿ ಈ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಅವುಗಳನ್ನ ಕಾಪಾಡ್ಕೊಂಡು ಹೋಗೋದು ಹೇಗೆ ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ನಾವು ಅರ್ಥ ಮಾಡಿಸುವಂತ, ಅವುಗಳ ಇಂಪಾರ್ಟೆನ್ಸ್ ಅನ್ನ ಅವರುಗಳಿಗೆ ತಿಳಿ ಹೇಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಹಳೆ ವಸ್ತುಗಳನ್ನ ಹಾಗೂ ಹಳೆ ಕಾಲದ ಕೆಲವೊಂದು ನಾಣ್ಯಗಳು ಮತ್ತೆ ಲಕೋಟೆಗಳು ಮತ್ತೆ ಸ್ಟಾಂಪ್ಗಳು ಮತ್ತೆ ಕ್ಯಾಮರಾಗಳಾಗಿರ್ಬೋದು, ಟೈಪ್ ರೈಟರ್ಸ್ ಆಗಿರಬಹುದು, ಕೆಲವೊಂದು ಎಲೆಕ್ಟ್ರಾನಿಕ್ ವಸ್ತುಗಳಾಗಿರಬಹುದು, ಜನಪದೀಯ ವಸ್ತುಗಳಾಗಿರ್ಬೋದು, ಇವುಗಳನ್ನ ಇಲ್ಲಿ ನಾವು ಡಿಸ್ಪ್ಲೇ ಮಾಡೋದ್ರ ಮೂಲಕ ಒಂದು ಸಾಮಾಜಿಕವಾಗಿ ಹೇಗೆ ಪಲ್ಲಟ ಆಯಿತು, ಹೇಗೆ ಆಧುನೀಕರಣ ಬಂದು ಹಳೆ ವಸ್ತುಗಳು ಹೇಗೆ ಕಣ್ಮರೆ ಆಯಿತು, ಅದು ಕಣ್ಮರೆ ಆಗಬಾರ್ದಿತ್ತು, ಅವುಗಳನ್ನು ಹೇಗೆ ನಮ್ಮ ಹಿಂದಿನ ಕಾಲದ ವ್ಯಕ್ತಿಗಳು ಬಳಸ್ತಾ ಇದ್ರು ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ಮನನ ಮಾಡ್ಕೊಡೋದ್ರ ಮೂಲಕ, ಅರ್ಥ ಮಾಡ್ಕೊಡೋದ್ರ ಮೂಲಕ ಒಂದು ಪರಿಚಯವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಜಿಲ್ಲಾಡಳಿತ ಹಾಗೂ MLMN college of education ಹಾಗೂ ಶ್ರೀಯುತ ಅಶೋಕ್ ಮೂಡಿಗೆರೆ ಇವರುಗಳಿಗೆ ಹಾಗೂ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ, ಆಮೇಲೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ Chikkamagaluru ಜಿಲ್ಲಾಡಳಿತ ಇವರುಗಳಿಗೆ ನಾನು ಆಭಾರಿಯಾಗಿದ್ದೇನೆ ಹಾಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಅದರಲ್ಲಿಯೂ ಮಕ್ಕಳು, ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ಹಲವು ಮಾಹಿತಿಗಳು ದೊರೆಯುವ ಜೊತೆ ಮಕ್ಕಳ ಜ್ಞಾನಾರ್ಜನೆಗೂ ಕೂಡ ಸಹಕಾರಿಯಾಗಲಿದ್ದು, 3 ದಿನಗಳ ಉಚಿತ ವಸ್ತು ಪ್ರದರ್ಶನದ ಮೊದಲ ದಿನವಾದ ಇಂದು ಸಾವಿರಾರು ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಸಾರ್ವಜನಿಕರು ವಸ್ತು ಪ್ರದರ್ಶನಕ್ಕೆ ಭೇಟಿ ನೀಡಿ ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳುವ ಜೊತೆಗೆ ಕಾರ್ಯಕ್ರಮವನ್ನು ಸಖತ್ ಎಂಜಾಯ್ ಮಾಡಿದ್ರು.
ಜನವರಿ 6, 7 ಮತ್ತು 8ನೇ ತಾರೀಕು ಚಿಕ್ಕಮಗಳೂರಿನ MLMN B.Ed ಕಾಲೇಜಿನಲ್ಲಿ ವಸ್ತು ಪ್ರದರ್ಶನ ನಡೀತಾ ಇದೆ. ಇಲ್ಲಿ ಅಶೋಕ್ ಅವರ ಸಂಗ್ರಹದಲ್ಲಿರುವ ಪುರಾತನ ವಸ್ತುಗಳು, ನಾಣ್ಯಗಳು, ಅಂಚೆ ಚೀಟಿಗಳು, ಅದರ ಜೊತೆಗೆ KP Poornachandra Tejaswi ಪ್ರತಿಷ್ಠಾನ ಮತ್ತು ತೋಟಗಾರಿಕಾ ಮಹಾವಿದ್ಯಾಲಯ ಇವರ ಸಂಗ್ರಹದಲ್ಲಿರುವಂತಹ ಕೀಟಗಳ ಪ್ರದರ್ಶನವೂ ಕೂಡ ನಡೀತಾ ಇದೆ. ಇದು ಯುವಕರು, ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರಮುಖವಾಗಿ ಅವರಿಗೆ ಒಂದು ಮಾಹಿತಿಯನ್ನ, ಜ್ಞಾನವನ್ನು ನೀಡುವಂತಹ ಒಂದು ಪ್ರದರ್ಶನವಾಗಿದೆ. ಹಾಗಾಗಿ.
ಓಲ್ಡನ್ ಏಜ್ ಅಲ್ಲಿ ಯಾವ ರೀತಿ ಆರ್ನಮೆಂಟ್ಸ್ ಯೂಸ್ ಮಾಡ್ತಾ ಇದ್ರು, ಈಗ ನಾವು ಚಿಕ್ಕವರಿದ್ದಾಗ್ಲೂ ಕೂಡ ಕೆಲವೊಂದು ಇದನ್ನ ನಾವು ನೋಡಿದ್ವಿ. ಅನ್ನ ಬಸಿಯೋದು ಇದಾಗಿರ್ಬೋದು ಅಥವಾ ಹಳೆ ಕಾಲದ್ದೇ ಈಗ ಫ್ಯಾಷನ್ ಆಗಿ ಆಭರಣಗಳು ಬಂದಿದೆ. ಅಂತಹ ಆಭರಣಗಳ ಸಂಗ್ರಹ, ಪ್ರತಿಯೊಂದು ವಸ್ತುಗಳು ಅದು ತುಂಬಾ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಮಕ್ಕಳಿಗೆ ಈ ರೀತಿ ಹಳೆ ವಸ್ತುಗಳು ಸಾಕಷ್ಟು ಅವರು ನೋಡೋದು ತುಂಬಾ ಕಡಿಮೆ ಆಗಿದೆ ಈಗಿನ ಕಾಲದಲ್ಲಿ. ಆದ್ರಿಂದ ಇಂಥದೆಲ್ಲ ನೋಡಿರೋದು ನಮ್ಮ ಮಕ್ಕಳಿಗೆ ಒಂಥರ ಹೊಸ ಒಂದು ಅನುಭವ ಆಗಿದೆ. ಆದ್ರಿಂದ ಇದನ್ನೆಲ್ಲ ಸಂಗ್ರಹ ಮಾಡಿ ನಮ್ಮ ಮಕ್ಕಳಿಗೆ ಈ ರೀತಿ ತೋರಿಸಿರೋದು ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆ ತುಂಬಾ ಮಕ್ಕಳು ಖುಷಿ ಪಟ್ಟಿದ್ದಾರೆ. ಒಂದ್ ರೀತಿ ವಿಭಿನ್ನ ರೀತಿಯ ಅನುಭವವನ್ನು ಅವ್ರು ಪಡ್ಕೊಂಡಿದ್ದಾರೆ. ಆದ್ರಿಂದ ನಾನು ಇದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. Thank you.
ಇಲ್ಲಿಂದು ಆರ್ಗನೈಸೇಷನ್ ಎಲ್ಲ ಮಾಡಿದ್ರಲ್ಲ, ನಮಗೆ ತುಂಬಾ ಇಷ್ಟ ಆಯ್ತು. ನಮಗೆ ಇನ್ಸೆಕ್ಟ್ಸ್ ಬಗ್ಗೆ ಎಲ್ಲ ಗೊತ್ತಾಯ್ತು. ಹೇಗೆ ಎಂತ ಎಂತ ಇನ್ಸೆಕ್ಟ್ಸ್ ಇದೆ, ಬಟರ್ಫ್ಲೈಸ್, ವೆರೈಟೀಸ್ ಆಫ್ ಬಟರ್ಫ್ಲೈಸ್, ಮತ್ತೆ ಹಳೆ ಕಾಲದಲ್ಲಿ ಏನೇನ್ ಥಿಂಗ್ಸ್ ಯೂಸ್ ಮಾಡ್ತಿದ್ರು, ಹೆಂಗೆ ಹೆಂಗೆ ಅಡ್ಗೆ ಎಲ್ಲ ಏನ್ ಹೆಂಗ್ ಮಾಡ್ತಿದ್ರು ಅದೆಲ್ಲ ಗೊತ್ತಾಯ್ತು. ಎಕ್ಸ್ಪ್ಲೇನ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಎಲ್ಲ ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಹೇಳಿದ್ರು. ಇನ್ಸೆಕ್ಟ್ಸ್ ಬಗ್ಗೆ ಎಲ್ಲಾನು ಹೇಳಿದ್ರು.
ಇನ್ಸೆಕ್ಟ್ಸ್ ಮತ್ತೆ ಬೀಟಲ್ಸ್ ಎಲ್ಲ ಇತ್ತು, ಮತ್ತೆ ಬಟರ್ಫ್ಲೈಸ್ ಇತ್ತು. ಯಾವುದು ಫಸ್ಟ್ ಲಾರ್ಜೆಸ್ಟ್, ಸೆಕೆಂಡ್ ಲಾರ್ಜೆಸ್ಟ್ ಎಲ್ಲ ಇತ್ತು. ಅದು ತುಂಬಾ ಯೂಸ್ ಆಯ್ತು. ಆಮೇಲೆ ಬೀಟಲ್ಸ್ ಯಾವ್ದು ಡಿಕಂಪೋಸ್ ಮಾಡುತ್ತೆ ಅದೆಲ್ಲ ಹೇಳಿದ್ರು. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಅದು ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟ್ ಬುಕ್ಸ್ ಇತ್ತು ಅಲ್ಲಿ, ಅದು ಚೆನ್ನಾಗಿತ್ತು. ನೆಕ್ಸ್ಟ್ ಎಂತ ಆಂಟಿಕ್ ಪೀಸಸ್ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಮಹಾಭಾರತ ರಾಮಾಯಣ ಟೈಮಿಂದು ಇದಿತ್ತು, ಕಾಯಿನ್ಸ್ ಇತ್ತು. ಆಮೇಲೆ ಅಲ್ಲಿ ತುಂಬಾ ಇನ್ಫಾರ್ಮೇಶನ್ ಕೊಟ್ಟರು ಅವರು, ತುಂಬಾ ಚೆನ್ನಾಗಿತ್ತು ಅದು.
Isiri Today, voice of democracy.